diamond YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಇವು ತೆಂಗಿನಕಾಯಿ ಬರ್ಫಿ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮಾಡಿರೋದು. ಇದಕ್ಕೆ ನಮಗೆ ಏನೇನು ಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ತೆಂಗಿನಕಾಯಿ ಬರ್ಫಿ ಮಾಡೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದನ್ನು ನಾವು ನೋಡೋಣ. ಈಗ ಇದಕ್ಕೆ ನಮಗೆ ಮೊದಲನೇದಾಗಿ ನಾವು ತೆಂಗಿನಕಾಯಿ ತುರಿನ ಮಾಡಿಕೊಂಡು ಅದನ್ನು ಲೈಟಾಗಿ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ದಪ್ಪ ದಪ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಡ್ರೆ ಸಾಕು, ತುಂಬ ನೈಸ್ ಏನು ಬೇಡ. ಹಾಗೆಯೇ ಒಂದು ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿರೋದು, ಹಾಲು ಒಂದು, ಏಲಕ್ಕಿ ಪುಡಿ ಒಂದು ಸ್ಪೂನು, ಇದು ಗಸಗಸೆ ಎರಡು ಸ್ಪೂನು. ಇಷ್ಟು ಐದು ಸಾಮಗ್ರಿಗಳು ನಮಗೆ ಈ ಇದನ್ನು ಮಾಡಲಿಕ್ಕೆ ಬೇಕು. ಹಾಗೆ ನಾವು ಒಂದು ಪ್ಯಾನ್ ಇಟ್ಟು ಒಂದು ಸ್ಟವನ್ನು ಹತ್ತಿಸ್ತಾ ಹತ್ತಿಸಿ ಆ ನಂತರದಲ್ಲಿ ಅದಕ್ಕೆ ತೆಂಗಿನಕಾಯಿ ತುರಿನ ನಾವೇನು ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೇವಲ್ಲ, ಒಂದು ತೆಂಗಿನಕಾಯಿ ದಪ್ಪ ತೆಂಗಿನಕಾಯಿ ತೊಗೊಂಡಿದ್ದೆ, ಅದನ್ನು ತುರಿದು ಅದನ್ನು ಪುಡಿ ಮಾಡಿ ನಾವು ಈಗ ಅದನ್ನು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕು. ಏನು ಹಾಕಬಾರ್ದು, ತುಪ್ಪ ಯಾವುದನ್ನು ನಾವು ಇದಕ್ಕೆ ಬಳಸಬಾರ್ದು. ನಾವು ಹಾಗೆ ಅದನ್ನು ಕ್ಲೀನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಹೀಗೆ ನೋಡಿ, ಈಗ ನಾವು ಒಂದು ಮೀಡಿಯಮ್ ಫ್ಲೇಮಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಿಮಗೆ ನಾನು ಮಾಡೋ ಅಡುಗೆ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನು ಒತ್ತಿ. ಹಾಗೆ ನಾವು ಈ ನೋಡಿ ಇದೇ ಥರನ ನಾವು ಫ್ರೈ ಮಾಡ್ತಾನೇ ಇರಬೇಕು ಮೀಡಿಯಮ್ಮು ಫ್ಲೇಮಲ್ಲಿ. ಈ ಸ್ವಲ್ಪ ಇದನ್ನು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದಕ್ಕೆ ನೆಕ್ಸ್ಟ್ ಈಗ ಬೆಲ್ಲವನ್ನು ಆ್ಯಡ್ ಮಾಡ್ಕೊಳ್ಳೋಣ. ಏನು ಕೊಬ್ಬರಿ ತುರಿ ಒಂದು ಬಟ್ಲ ಇದ್ದರೆ ಅದರ ಅದರ ಅರ್ಧದಷ್ಟು ಬೆಲ್ಲವನ್ನು ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಈ ಬೆಲ್ಲದಲ್ಲಿ ಯಾವುದೇ ಥರದ್ದು ಕಲ್ಲು ಆಗಲಿ ಏನು ಕಸ ಆಗಲಿ ಇಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ಬೆಲ್ಲ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಒಂದು ವೇಳೆ ಏನಾದ್ರು ಕಲ್ಲಿತ್ತು ಅಂದರೆ ಅದನ್ನು ನೀವು ಕರಗಿಸಿ ಸ್ವಲ್ಪ ನೀರಾಗಿ ಕರಗಿಸಿ ಬೇಕಾದರೂ ಇದಕ್ಕೆ ಹಾಕ್ಬೋದು. ನಾವು ಅದಕ್ಕಾಗಿಯೇ ಈಗ ನೋಡಿ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ತಾಯಿದ್ನಲ್ಲ, ಈಗ ಸ್ವಲ್ಪ ಫ್ಲೇಮ್ ದೊಡ್ಡಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉರಿ ಜಾಸ್ತಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಸ್ವಲ್ಪ ಇದು ಬೆಲ್ಲ ಕರಗೋ ತನಕ ಅಷ್ಟೇ. ನೋಡಿ, ಯಾವುದೇ ತುಪ್ಪ ಬೇಡ ಇದಕ್ಕೆ, ತುಂಬ ತುಂಬ ಚೆನ್ನಾಗಾಗುತ್ತೆ ಮತ್ತು ಆರೋಗ್ಯಕರವಾಗಿರುತ್ತೆ. ಇದನ್ನು ನೀವು ಮಾಡಿ ತಿನ್ನೋದ್ರಿಂದ ಮನೆಯಲ್ಲೇ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸಿ ಮಾಡೋವಂಥದ್ದು ತುಂಬ ಸುಲಭ. ನೋಡಿ, ಮನೆಯಲ್ಲೇ ಇರೋವಂಥ ಹಾಲನ್ನು ನಾನು ಒಂದು ಲೋಟ ಹಾಲು, ಬೇಕಾದರೆ ಅರ್ಧ ಲೋಟ ಹಾಕಿದ್ರೂ ಸಾಕು. ಅದು ಒಂದು ಚಿಕ್ಕ ಲೋಟದಲ್ಲಿ ಹಾಲು ತೊಗೊಂಡಿದ್ದೀನಿ ನಾನು, ಹಾಗಾಗಿ ಒಂದು ಲೋಟ ತೋರಿಸ್ತಾ ಇದ್ದೀನಿ. ಒಂದು ವೇಳೆ ಅಲ್ಲಿ ದೊಡ್ಡ ಲೋಟದಲ್ಲಾದರೆ ನೀವು ಅರ್ಧ ಲೋಟನ ಹಾಲು ಹಾಕಿದರೆ ಸಾಕಾಗುತ್ತೆ. ನೋಡಿ, ಈ ಥರ ನಾವು ಅದನ್ನು ಬಿಡಬಾರ್ದು, ಕೈಯನ್ನು ಆಡಿಸ್ತಾನೆ ಇರ್ಬೇಕು. ಚಮಚ ಆಡಿಸ್ತಾ ಇದ್ದರೆ ಮಾತ್ರ ತಳ ಹಿಡಿಯೋದಿಲ್ಲ ಇದು.
ಈಗ ನೋಡಿ, ಮತ್ತು ಬೆಲ್ಲ ಮತ್ತು ಹಾಲು ಹಾಕಿದ ನಂತರದಲ್ಲಿ ನಾವು ಈ ಥರ ಬೆಲ್ಲ ಕರಗೋ ತನಕ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ಅದಕ್ಕಿಂತ ಮುಂಚೆ ನಾವು ಏನು ಕೊಬ್ಬರಿಯನ್ನು ಐದು ನಿಮಿಷ ಮಾತ್ರ ಅದನ್ನು ಹುರ್ಕೊಂಡ ತಕ್ಷಣ ನಾವು ಬೆಲ್ಲ ಆ್ಯಡ್ ಮಾಡ್ತೇವಲ್ಲ, ಆ ನಂತರದಲ್ಲಿ ಹಾಲನ್ನು ಹಾಕಿ ಹೀಗೆಲ್ಲ ಮಿಕ್ಸ್ ಮಾಡೋ ಟೈಮಿಗೆ ಹದಿನೈದು ನಿಮಿಷ ನಾವು ಇದನ್ನು ಹೈ ಫ್ಲೇಮಲ್ಲಿ, ಅಂದರೆ ಬೆಲ್ಲ ಕರಗೋ ತನಕ ಹೈ ಫ್ಲೇಮಲ್ಲಿ ಮಾಡಿ, ನಂತರದಲ್ಲಿ ಬೆಲ್ಲ ಎಲ್ಲ ಕರಗಿದ ನಂತರದಲ್ಲಿ ಮತ್ತು ಲೋ ಫ್ಲೇಮಲ್ಲಿ ಹೀಗೆ ನಿಧಾನವಾಗಿ ಕೈ ಬಿಡ್ದಂಗೆ ಅದನ್ನು ನಾವು ಸ್ಟವ್ ಮೇಲಿಟ್ಟು ನಾವು ಆ ಕಡೆ ಈ ಕಡೆ ಹೋಗ್ತೀವಿ ಅಂದರೆ ಅದು ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಅದನ್ನು ಬಿಡಬಾರ್ದು. ಅದನ್ನು ನಾವು ನೋಡಬೇಕಲ್ಲ ಹೇಗಾಗಿದೆ ಅಂತ ನಮಗೆ ಗೊತ್ತಾಗಬೇಕು ಅಂದರೆ, ಇದು ಆಗಿದೆ ಇಲ್ಲ ಅನ್ನೋದಕ್ಕೆ ಒಂದು ಸ್ವಲ್ಪ ಒಂದು ಕೈಯಲ್ಲಿ ತೊಗೊಂಡು ನೀರು ಹಚ್ಕೊಂಡು ಕೈಯಲ್ಲಿ ತೊಗೊಂಡು ಅದು ಉಂಡೆ ಈ ಥರ ಉಂಡೆ ಆಗುತ್ತಾ ಅಂತ ನೋಡಿಕೊಂಡು ಹಾಕಿದಾಗ ಅದು ರೆಡಿ ಆಗ್ತಾಯಿದೆ, ಆಗಿದೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಅದು ಉಂಡೆ ಆಗಿಲ್ಲ ಅಂದರೆ ಮತ್ತೆ ನಾವು ಇನ್ನೊಂದು ಸ್ವಲ್ಪ ಇದು ಮಾಡಬೇಕಾಗುತ್ತಲ್ಲ, ಲಾಸ್ಟ್ ಕೊನೆಯಲ್ಲಿ ನಾವು ಅದು ಬೆಂದಿದೆ ಅಂತ ಗೊತ್ತಾದಾಗ ಏನು ಗಸಗಸೆ ಎರಡು ಸ್ಪೂನನ್ನು ಇಟ್ಕೊಂಡಿದ್ವಲ್ಲ, ಆ ಗಸಗಸೆ ಹುರಿದು ಇಟ್ಕೊಂಡಿದ್ದೆ ನಾನು ಲೈಟಾಗಿ ಗಸಗಸೆನ. ಅದು ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ, ಬಾಯಲ್ಲಿ ತಿನ್ನುವಾಗೂ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಗಸಗಸೆ ಹಾಕೋದ್ರಿಂದ ನಾವು ನೆಕ್ಸ್ಟು ಏಲಕ್ಕಿ ಪುಡಿಯನ್ನು ಇಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನು ಹಾಕಿದರೂ ಚೆನ್ನಾಗಾಗುತ್ತೆ, ಒಂದು ಸ್ಪೂನ್ ಹಾಕಿದರೆ ಇನ್ನೂ ಚೆನ್ನಾಗಾಗುತ್ತೆ. ಒಂದು ಕಾಯಿ ಅಲ್ವಾ, ಹಾಗಾಗಿ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಕಾಯಿ ಇದ್ದರೆ ಜಾಸ್ತಿ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನೋಡಿ ಈಗ ಅದೆಲ್ಲ ಪರ್ಫೆಕ್ಟಾಗಿ ಆಗಿದೆ. ಈಗ ನಾನು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪವನ್ನು ಹಚ್ಚಿ ಅದಕ್ಕೆ ನಾನು ಎಲ್ಲ ರೆಡಿಯಾಗಿದೆ ಎಲ್ಲ. ಅದನ್ನು ಸ್ವಲ್ಪ ಬಿಸಿ ಇದ್ದಂಗೆ ನಾವು, ಇಲ್ಲ ಮತ್ತೆ ಗಟ್ಟಿ ಆಗಿಬಿಡುತ್ತೆ ಬೇಗ. ಸ್ವಲ್ಪ ಬಿಸಿ ಇದ್ದಾಗ ಹೀಗೆ ತಟ್ಟೆಗೆ ನಮಗೆ ಹಾಕಿ, ನಿಮಗೆ ಬೇಕಾದ್ರೆ ಮನೆಯಲ್ಲಿ ನಿಮಗೆ ಟ್ರೇ, ಮೈಸೂರು ಪಾಕ್ ಮಾಡೋ ಟ್ರೇ ಇದ್ದರೆ ಅದರಲ್ಲಿ ಹಾಕ್ಬೋದು. ಇಲ್ಲಾಂದರೆ ನಾವು ತಟ್ಟೆ ಇದ್ದರೆ ತಟ್ಟೆಯಲ್ಲೇ ನಾವು ಮನೆಯಾಗ ಏನಿದೆ ಅದನ್ನೇ ಬಳಸ್ಕೊಂಡು ಮಾಡಬೇಕಾಗತ್ತೆ. ಈಗ ನೋಡಿ ಹೀಗೆ ಚಮಚದಲ್ಲಿ ಬಿಸಿ ಇರುತ್ತಲ್ವ, ಚಮಚದಲ್ಲೇ ನಾವು ಹೀಗೆ ಕ್ಲೀನಾಗಿ ಅದನ್ನು ನಾವು ಯಾವ ಸೇಪ್ ಬೇಕೋ ಆ ಸೇಪನ್ನು ನಾವು ಅದನ್ನು ಮಾಡಿ, ಈಗ ಸ್ವಲ್ಪ ಬಿಸಿ ಇದ್ದಾಗೇ ಕ್ಲೀನಾಗಿ ಅದನ್ನು ಸ್ವಲ್ಪ ಚಮಚದಲ್ಲೇ ಈ ಥರ ನೋಡಿ, ಈ ಥರ ಮಾಡೋದ್ರಿಂದ ಚೆನ್ನಾಗಿ ಆಗುತ್ತೆ. ಹಾಗೆ ನಂತರದಲ್ಲಿ ನಾವು ಅದು ಸರಿ ಆಗಿಲ್ಲ ಅಂದರೆ ಕೈಯಲ್ಲೂ ನೀವು ಬೇಕಾದರೆ ನೀರನ್ನು ಮುಟ್ಟಿಸ್ಬೇಡಿ, ಕೈಯಲ್ಲೇ ಬರೀ ಕೈಯಲ್ಲಿ ಒಂಚೂರು ತುಪ್ಪ ಆ ತೊ ಏನು ಆಯಿಲ್ ಅಂಶ ಇರುತ್ತೆ ಅದರಲ್ಲಿ, ಕೊಬ್ಬರಿ ಅಂತಂದರೆ ತುಂಬ ಆಯಿಲ್ ಇರುತ್ತಲ್ಲ, ಹಾಗಾಗಿ ನಾವು ಯಾವುದೇ ತುಪ್ಪವನ್ನು ಎಲ್ಲೂ ಬಳಸಿಲ್ಲ, ತಟ್ಟೆಗೆ ಮಾತ್ರ ಅದನ್ನು ಹಚ್ಚಿದ್ದೀನಿ ನೋಡಿ. ಇದು ಮಾಡಿದರೆ ನಾವು ನಾಲ್ಕೈದು ದಿನ ಅದನ್ನು ಹಾಗೆ ಇಟ್ಕೊಂಡು ತಿನ್ಬೋದು.
ಹೀಗೆ ಕೈಯಲ್ಲಿ ನಾವು ಇದನ್ನು ಸ್ವಲ್ಪ ಕ್ಲೀನಾಗಿ ತಟ್ಕೊಳ್ಳೋಣ ಲೈಟಾಗಿ. ಈಗ ನೋಡಿ, ಇದನ್ನು ಎಲ್ಲರೂ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ತಿನ್ಬೋದು. ತುಂಬ ಆರೋಗ್ಯಕರವಾಗಿರೋದು. ನಾವು ಬೆಲ್ಲ ಹಾಕಿರೋದ್ರಿಂದ ಬೆಲ್ಲ, ಏಲಕ್ಕಿ, ಈ ಗಸಗಸೆ, ಈ ಕೊಬ್ಬರಿ ಇದು ಇಷ್ಟು ತುಂಬ ಒಳ್ಳೆಯದೇ. ಹಾಲು ಇದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಸಿಹಿ ತಿನ್ನೋರಿಗೆ ತುಂಬ ತಿನ್ನೋ ತಿನ್ನಬೇಕು ಅನಿಸುತ್ತೆ. ಒಂದು ಸರಿ ಮಾಡಿ ನೋಡಿ. ನೀವು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಲಿಗೆ, ಎಲ್ಲ ಚೆನ್ನಾಗಿರುತ್ತೆ. ಮಾಡಿ ನೋಡಿ. ಹೀಗೆ ಸ್ವಲ್ಪ ಬಿಸಿ ಇದ್ದಾಗೆ ಇದನ್ನು ಕಟ್ ಮಾಡಿಬಿಡ್ಬೇಕು. ಆರಿದ ಮ್ಯಾಗೆ ಅದು ಸ್ವಲ್ಪ ಮೇಲ್ಮೇಲೆ ಇದ್ದಂಗೆ ಆಗುತ್ತೆ. ಅದಕ್ಕಾಗಿ ಬಿಸಿ ಇದ್ದಾಗ ಕಟ್ ಮಾಡಿ ಸುಮಾರು ಒಂದು ತಾಸು ಹಾಗೆ ಇಡ್ಬೇಕು. ಇದನ್ನು ಕಟ್ ಮಾಡಿ ನಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡಿಕೊಂಡು ಒಂದು ತಾಸು ಬಿಟ್ಟು ನಂತರದಲ್ಲಿ ಅದನ್ನು ತೆಗೆದು ಬೇಕಾದ್ರೆ ನಾಲ್ಕು ದಿನ ಇಟ್ಟರು ನಾಲ್ಕೈದು ದಿನದ ತನಕನೂ ಇದನ್ನು ತಿನ್ಬೋದು. ಏನೂ ಹಾಳಾಗಲ್ಲ, ಬೇರೆ ಸ್ವೀಟ್ ಥರ ಹಾಳಾಗಲ್ಲ. ಇಟ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ದಿನ ಮಾಡಿ. ಈಗ ನೋಡಿ, ದೇವಸ್ಥಾನಕ್ಕೆಲ್ಲ ಹೋಗಿ ಕಾಯಿ ಎಲ್ಲ ಒಡ್ಸ್ಕೊಂಬಂದಿರ್ತೀವಿ, ತುಂಬ ಕಾಯಿ ಇರುತ್ತೆ ಮನೆಯಲ್ಲಿ. ಅದನ್ನೇನಪ್ಪ ಮಾಡೋದು ಅಂತ ಹೇಳ್ತಾ ಇರ್ತೀವಿ. ಈಗ ಹೋಳಿಗೆ ಎಲ್ಲ ಮಾಡ್ಲಿಕ್ಕೆ ಟೈಮ್ ಇರೋದಿಲ್ಲ. ಇದಂತಂದರೆ ಹದಿನೈದು ನಿಮಿಷದಲ್ಲೇ ನಾವು ಮಾಡ್ಕೊಂಬಿಡ್ಬೋದು. ಎಲ್ಲ ರೆಡಿ ಮಾಡ್ಕೊಳಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಇದನ್ನು ಹದಿನೈದು ನಿಮಿಷ ತನಕ ನಾವು ಮಾಡಿದರೆ ಮುಗಿದು ಹೋಗುತ್ತೆ. ಹಾಗಾಗಿ ಈ ಥರ ಮಾಡ್ಕೊಂಡು ನಿಮ್ಮ ಮನೆಯ ಮಕ್ಕಳಿಗೆ ಕೊಡಿ, ನೀವು ತಿನ್ನಿ, ವಯಸ್ಸಾದವ್ರಿಗೆ ಕೊಡಿ. ಶುಗರ್ ಇದ್ದರಿಗೂ ಸಹ ಸ್ವಲ್ಪ ಬೆಲ್ಲ ಕಡಿಮೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕರವಾಗಿರೋ ಅಂಥ ರೆಸಿಪಿ ಇದು. ನೀವು ಇದನ್ನು ಮಾಡಿ ತಿನ್ನಿ ಮನೆಯಲ್ಲಿ. ಹೇಗೆ ಬಂತು ಅಂತ ನನಗೆ ಒಂದು ಕಮೆಂಟ್ ಮಾಡಿ. ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹಳಿ ಹಳಿಯಾಗಿ ನೋಡಿ ಗಸಗಸೆ ಎಲ್ಲ ಕಾಣಿಸ್ತಾ ಇದೆ. ಬಾಯಲ್ಲಿಟ್ಟರೆ ಹಾಗೆ ತಿನ್ನಬೇಕಪ್ಪ ತಿನ್ನಬೇಕಪ್ಪ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಿಮಗೆ ಮಾಡಿ ತಿನ್ನಿ, ಹೇಗಿದೆ ಅಂತ ಹೇಳಿ. Okay, thank you.